ನಮಸ್ಕಾರ, ನ್ಯೂಸ್ ಆಫ್ ಹಿಂದೂಸ್ತಾನ್ಗೆ ಸ್ವಾಗತ. ನಾನು ತಾನಮ್ಮ. ಮುಕಳೆಪ್ಪ ಮದುವೆ ಕೇಸ್ಗೆ ಬಿಗ್ ಟ್ವಿಸ್ಟ್. ಮುಕಳೆಪ್ಪ ಪತ್ನಿ ಕಾಕಿ ಮುಂದೆ ಹೇಳಿದ್ದೇನು? ಯೂಟ್ಯೂಬರ್ ಮುಕಳೆಪ್ಪಗೆ ಇದೀಗ ಬಂಧನ ಭೀತಿ ಎದುರಾಗಿದೆ. ಹೌದು, ಉತ್ತರ ಕರ್ನಾಟಕದಲ್ಲಿ ತಮ್ಮ ವಿಶಿಷ್ಟ ಶೈಲಿಯ ವಿಡಿಯೋಗಳಿಂದ ಲಕ್ಷಾಂತರ ಅಭಿಮಾನಿಗಳನ್ನ ಗಳಿಸಿದ್ದ ಯೂಟ್ಯೂಬರ್ ಕ್ವಾಜಾ ಅಲಿಯಾಸ್ ಮುಕಳೆಪ್ಪ ಇದೀಗ ವಿವಾದದ ಸುಳಿಯಲ್ಲಿ ಸಿಲುಕಿದ್ದಾನೆ. ಅವರ ಪ್ರೇಮ ವಿವಾಹ ಇದೀಗ ಧರ್ಮ ಸಂಘರ್ಷ ಮತ್ತು ಕಾನೂನು ಸಮರಕ್ಕೆ ದಾರಿ ಮಾಡಿಕೊಟ್ಟಿದ್ದ ಪ್ರಕರಣ ದಿನಕ್ಕೊಂದು ರೋಚಕ ತಿರುವನ್ನ ಪಡೆದುಕೊಳ್ಳುತ್ತಿದೆ. ಅಪಹರಣ, ಜೀವ ಬೆದರಿಕೆ ಆರೋಪ, ಲವ್ ಜಿಹಾದ್ ಕೂಗು, ಪೊಲೀಸ್ ಠಾಣೆ ಮುಂದೆ ಹೈಡ್ರಾಮಾ ಮತ್ತು ಸಂತ್ರಸ್ತೆಯ ಅಚ್ಚರಿಯ ಹೇಳಿಕೆಗಳು ಕೇಸ್ಗೆ ಬಿಗ್ ಟ್ವಿಸ್ಟ್ ತಂದುಕೊಟ್ಟಿದೆ. ಮುಕಳೆಪ್ಪನ ಪತ್ನಿ ಗಾಯತ್ರಿಯನ್ನ ಪೊಲೀಸರು ವಿಚಾರಿಸಿದ್ದು, ವಿಚಾರಣೆ ಬಳಿಕ ಗಾಯತ್ರಿ ಹೇಳಿದ ಹೇಳಿಕೆ ಈಗ ಅಚ್ಚರಿಯನ್ನ ಮೂಡಿಸಿದೆ.
ಸುದ್ದಿ ಕೇಳಿ ಬರತ್ತಲ್ಲ, ಅದೆಲ್ಲ ಸುಳ್ಳು ಸುದ್ದಿ. ನಾ ಸ್ವ ಇಚ್ಛೆಯಿಂದ ಮದ್ವೆ ಆಗೇನಿ, ನಾವಿಬ್ರು ಪ್ರೀತಿಸಿ ಮದ್ವೆ ಆಗೇವಿ 2.5 ವರ್ಷ. ಆಮೇಲೆ ಇದೇನೇನೋ ಸುಳ್ಳು ಸುದ್ದಿ ಹೇಳತ್ತಾರ, ಕಿಡ್ನಾಪ್ ಮಾಡ್ಕೊಂಡು ಹೋಗ್ಯಾರ, ಆಮೇಲೆ ತಂದೆ ತಾಯಿಗೆ ಜೀವ ಬೆದರಿಕೆ ಹಾಕ್ಯಾರ ಅಂತೆಲ್ಲ ಸುಳ್ಳು ಸುದ್ದಿ ಹೇಳ್ಯಾರ. ಅದಕ್ಕೆಲ್ಲ ನಾ ಸ್ಟೇಟ್ಮೆಂಟ್ ಕೊಟ್ಟಿನಿ ಸ್ಟೇಷನಿಗೆ ಬಂದು. ಅಂದ್ರು ಪೊಲೀಸರು ವಾಪಸ್ ವಾಪಸ್ ಕರೆದ ಕಿರಿಕಿರಿ ಮಾಡ್ತಾರೆ, ಯಾಕೆ ನನಗೂ ತಿಳಿಯೋದು. ನಾವು ಒಮ್ಮೆ ಕ್ಲಿಯರಾಗಿ ಸ್ಟೇಟ್ಮೆಂಟ್ ಕೊಟ್ಬಿಟ್ಟೆ ನಾನು, ಪ್ರೀತಿಸಿ ಮದುವೆ ಆಗೇವ್ರಿ ಅಂತಂದು. ಆಮೇಲೆ ನಾ ಸ್ವ ಇಚ್ಛೆಯಿಂದ ಆಗಿ ನಂಗೆ ಯಾರು ಫೋರ್ಸ್ಫುಲ್, ಯಾರು ಮೈಂಡ್ ವಾಶ್ ಏನು ಮಾಡಿಲ್ಲ. ನಮ್ಮ ಕಲಾವಿದ್ರ ನಡಕ ಜಾತಿ ತಗೊಂಬರತ್ತಾರ ಬರೇ, ಯಾಕಂತ ತಿಳಿವಲ್ದು ಇಷ್ಟೆಲ್ಲ ಸುದ್ದಿ ಹಬ್ಸಾತಾರ.
ಮೇಡಮ್, ಮದುವೆ ಯಾವಾಗ ಆದ್ರಿ?
ಜೂನ್ 5 ಆಗೇವ್ರಿ.
ಮತ್ತೆ ಈಗ ಯಾಕೆ ಇಶ್ಯೂ ಮುನ್ನೆಲೆ ಬಂತಿದೆ ಏನ್ರಿ?
ಅದೇ ಗೊತ್ತಿಲ್ರಿ ಸರ್. 3 ತಿಂಗಳ ತನಕ ನಮ್ಮ ಅವ್ವ ನಮ್ಮಪ್ಪ ಮನೆಗೆ ಹೋಗುದು ಬರೋದೇನ್ರಿ, ನಾನು ಎಲ್ಲ ಹೊಂದ್ಕೊಂಡಿದ್ವಿ, ನಾವು ಫೋನ್ಯಾಗೂ ಮಾತಾಡ್ಕೊಂತ ಇದ್ವಿ. ಈ ರೀಸೆಂಟ್ ಆಗ 2 ಡೇಸ್ ಆತ ನಮ್ಮ ಅವ್ವ ನಮ್ಮಪ್ಪ ಯಾಕೆ ಈ ಪರಿ ಹಿಂಗೆ ಮಾಡತ್ತಾರ ನನಗೂ ಗೊತ್ತಿಲ್ರಿ. ಯಾರು ಮೈಂಡ್ ವಾಶ್ ಮಾಡ್ಯಾರ
ನೀವು ಅಲ್ಲಿಂದ ಒಂದು ಫೋನ್ ಕಾಲ್ ಮಾಡ್ತೀರಿ ನಿಮ್ಮ ಮಾವರಿಗೆ, ಅಲ್ಲಿ ಭಯ ಭಯ ಪಡ್ಕೊಂಡ್ ಮಾಡ್ತೀರಿ, ನಮ್ಮ ಅಮ್ಮಗೆ ಹಿಂಗೆ ಹೇಳ್ರಿ, ನಮ್ಮ ಅಪ್ಪಾಜಿಗೆ ಹಿಂಗೆ ಹೇಳ್ರಿ, ನನ್ನ ಮರ್ಯಾದೆ ಕಳೀತೀರ ಅಂತ. ಅದು ಅನುಮಾನಕ್ಕೆ
ಅದು ನಂದೇ ವಾಯ್ಸ್ ಅಂತಂದು ಏನು ಗ್ಯಾರಂಟಿ ಸರ್? ಈಗ ನಾ ಒಂದು ವಾಯ್ಸ್ ರೆಕಾರ್ಡ್ ಬಿಟ್ಟೆ ಅಂದ್ರೆ ಆ ಕಡೆಯಿಂದ ಯಾರೋ ಎಡಿಟ್ ಮಾಡಿ ಏನೇನು ಬಿಡತ್ತಾರ ನನಗೆ ಗೊತ್ತಿಲ್ಲ ಸರ್. ಹಂಗ 1000 ವಿಡಿಯೋಸ್ ಬರ್ತಾವೆ ಸರ್.
ನೀವು ಬಿಟ್ಟಿದ್ರೆ ನಿಮ್ಮ ತಾಯಿಯವ್ರದ್ದು ಏನಂತ ಗ್ಯಾರಂಟಿ? ನೀವು ಬಿಟ್ಟಿದ್ರೆ ನಿಮ್ಮ ತಾಯಿಯವ್ರದ್ದು ಗ್ಯಾರಂಟಿ ಹಂಗಂದ್ರೆ?
ಅದು ಗ್ಯಾರಂಟಿ ನಾನು ಸೋಷಿಯಲ್ ಮೀಡಿಯಾದ ಇದ್ದಕ್ಕೆ ನಾ ಗ್ಯಾರಂಟಿ ಅಂತ ಬಿಟ್ಟೇನಿ ಸರ್ ಅದನ್ನ.
ಈಗ ಅದು ನಿಮ್ದು ಆಡಿಯೋ ಅಲ್ಲ,
ಇದೆ ಸರ್ ನನ್ನ ಲಾಸ್ಟ್ ಮಾತು ಸರ್. ನಾ ಸ್ವಇಚ್ಛೆಯಿಂದ ಆಗೇನು ಸರ್, ನನ್ನ ಡಿಸಿಷನಿಂದ ನಾನೇ ಬಂದೇನು ಸರ್. ಯಾರು ಫೋರ್ಸಲ್ ಮಾಡಿ, ಯಾರು ಮೈಂಡ್ ವಾಶ್ ಮಾಡಿಲ್ಲ, ಯಾರು ಜೀವ ಬೆದರಿಕೆ ಹಾಕಿಲ್ಲ, ಯಾರು ನನ್ನ ಕಿಡ್ನಾಪು ಮಾಡಿಲ್ಲ, ಏನೂ ಇಲ್ಲ. ನಾ ಸ್ವಇಚ್ಛೆಯಿಂದ ಬಂದೇನಿ, ನನ್ನ ಸ್ವಂತ ಬುದ್ಧಿಯಿಂದ ಬಂದೇನಿ, ಯಾರು ಹೇಳ್ಕೊಟ್ಟಿಲ್ಲ, ಏನೂ ಇಲ್ಲ. Thank you. ಅದೇ ಹಾಂ ಸರ್.
ಮದುವೆಗೆ?
ಇವಾಗ ಅಂದ್ರೆ ಸರ್, ಈಗ ಜೂನ್ 5 ನಾವು ರಿಜಿಸ್ಟರ್ ಮ್ಯಾರೇಜ್ ಆಗಿಂದ ಅದೆಲ್ಲ ಒಪ್ಕೊಂಡು ಫೋನೇ ಮಾತಾಡ್ಕೊಂತಾನೆ ಇದ್ವಿ.
ಈಗೇನು ಮೇಡಮ್ ವಾಪಸ್ ಈಗ ನಿಮ್ಮ ಗಂಡನ ಮನೆಗೆ ಹೋಗ್ತೀರಾ, ಸಾಂತ್ವನ ಕೇಂದ್ರಕ್ಕೆ ಹೋಗ್ತೀರಾ?
ಗಂಡನ ಮನೆಗೆ ಹೋಗ್ತೇನೆ ಸರ್ ನಾ.
ರಿಜಿಸ್ಟರ್ ಮ್ಯಾರೇಜ್ ಆಗುವಾಗ ಫೇಕ್ ಡಾಕ್ಯುಮೆಂಟ್ ಕೊಟ್ಟರು ಅಡ್ರೆಸ್ ಅಂತಾರೆ, ಅದ್ಯಾಕೆ?
ಮುಂಡಗೋಡದ ಫೇಕ್ ಡಾಕ್ಯುಮೆಂಟ್ಸ್ ಕೊಟ್ಟರು.
ಅದೇ ಸರ್, ಏನು ಹೇಳತ್ತೀನಿ ಸರ್ ನಾ ಈಗ ಅದಕ್ಕೆ ಅಂದ್ರೆ ಕ್ಲಿಯರ್ ಆಗಿ ಹೇಳಿದೆ ಸರ್. ಈಗ 2 ಡೇಸ್ ಇಂದ ಏನೇನು ನ್ಯೂಸ್ ಬರತ್ತವಲ್ಲ ಸರ್, ಅದೆಲ್ಲ ಫೇಕ್. ಏನೇನೋ ಈ ಕಿಡ್ನಾಪ್ ಅಂತಂದ್ರೆ ಅಪಹರಣ, ಆಮೇಲೆ ಫೇಕ್ ನ್ಯೂಸ್, ಮತ್ತೆ ಇನ್ನೊಂದು ಫೇಕ್ ಡಾಕ್ಯುಮೆಂಟ್ಸ್ ಹೇಳತ್ತಾರ ಸರ್. ನಾವು ಶೂಟಿಗೆಲ್ಲ ಮುಂಡಗೋಡ್ ಹೋಗಿದ್ರಿಂದ ಯೂಟ್ಯೂಬ್ದಾಗ ನೋಡಿದ್ರೆ ನಿಮ್ಗೆ ಗೊತ್ತಾಕೈತ್ರಿ ಸರ್.
ಮೇಡಮ್, ಇಲ್ಲಿ ಯಾಕೆ ಧಾರವಾಡ ಜಿಲ್ಲೆ ಒಳಗೆ ಸಬ್ ರಿಜಿಸ್ಟರ್ ಆಫೀಸ್ ಇರಲಿಲ್ಲ ಅಥವಾ ಮುಂಡಗೋಡದಾಗ ಬೇಕಂತ ಆದ್ರೆ ಯಾಕೆ ಮುಂಡಗೋಡದಾಗ ರಿಜಿಸ್ಟರ್?
ಅಲ್ಲಿ ಶೂಟಿಗೆ ಹೋಗೋದು ಬರೋದು ಇತ್ರಿ ಸರ್. ನಾವು ಇದ್ದೆ ಸರ್. ನಾನು ಈಗ ಅಲ್ಲೇ ಆಗ್ಬೇಕು ಇಲ್ಲೇ ಆಗ್ಬೇಕು ಅಂತ ಏನು ರೂಲ್ಸ್ ಇಲ್ಲ ಸರ್. ಸೊ ನಾವು ಅಲ್ಲಿ ಶೂಟಿಗೆ ಹೋಗೋದು ಬರೋದು ಇದ್ದ ಕಾರಣ ನಾವು ಅಲ್ಲೇ ಆಗ್ಬೇಕು ಸರ್.
ಸೊ ಇಲ್ಲೇ ಆಗ್ಬೇಕಲ್ಲ ಬೇಕಂತ.
ಈಗ ಗಾಯತ್ರಿ ಅವ್ರಿಗೆ, ನೀವು ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ಹಾಕ್ತೀರಿ, ನಿಮಗೆ ಕಾಮೆಂಟ್ಗಳಲ್ಲಿ ಜೀವ ಬೆದರಿಕೆ ಬರ್ತಾ ಇದೆ. ಸೊ ಅದಕ್ಕೇನಾದ್ರೂ ಕಂಪ್ಲೇಂಟ್ ಕೊಡ್ತಾರೆ?
ಅದು ಪೊಲೀಸ್ ವತಿಯಿಂದ ನಂಗೆ ಪ್ರೊಟೆಕ್ಷನ್ ಬೇಕಂತ ಕೇಳ್ಕೊತೀನಿ ಸರ್. ನಾನು ಅದು ಸ್ಟೇಟ್ಮೆಂಟ್
ವಿಡಿಯೋ ಮಾಡ್ತಾ ಇದ್ರಲ್ಲ, ಅವ್ರ ಬಗ್ಗೆ ಏನ್ ಮಾಡ್ತೀರಿ?
ಸರ್, ಹಂಗೆ ಮಾಡ್ಕೊಂತ ಹೋಗ್ತಾರೆ ಸರ್, ಅವರೆಲ್ಲ ಆನ್ಸರ್ ಕೊಟ್ಕೊಂತ ಕುಂದ್ರಕ್
ಜೀವ ಬೆದರಿಕೆ ಇದೆಯಾ ನಿಮಗೆ ಬೇರೆ ಯಾರ ಕಡೆಯಿಂದಾದ್ರೂ?
ಅದೇ ಇದೇ ಸರ್, ನಾ ಸ್ಟೇಟ್ಮೆಂಟ್ ಕೊಟ್ಟೇನಿ ಸರ್, ನಾ ಪೊಲೀಸ್ ಸ್ಟೇಷನ್.
ಯಾರಿಂದ?
ಅಲ್ಲ ಮೇಡಮ್, ನೀವು ಪೊಲೀಸರು ಕಿರಿಕಿರಿ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದೀರಲ್ಲ, ಯಾವ ರೀತಿ?
ಸುಳ್ಳು.
ಹಾಂ ಸರ್.
ನಿಮ್ಮ ತಂದೆ ತಾಯಿ ಸುಳ್ಳು.
ನಿಮ್ಮ ತಂದೆ ತಾಯಿ ಹೇಳಿಕೆನೇ ಸುಳ್ಳು.
ಅಲ್ಲ ಮೇಡಮ್, ಈಗ
ಈ ಕಿಡ್ನಾಪ್ ಮಾಡ್ಯಾರ, ಆಮೇಲೆ ಫೋರ್ಸಬಲಿ ಕರ್ಕೊಂಡು ಹೋಗ್ಯಾರ ಅನ್ನೋದೆಲ್ಲ ಸುಳ್ಳು.
ಇನ್ನು ಈ ಬಗ್ಗೆ ಧಾರವಾಡ ಹುಬ್ಬಳ್ಳಿಯ ಪೊಲೀಸ್ ಆಯುಕ್ತ ಎನ್ ಶಶಿಕುಮಾರ್ ಪ್ರತಿಕ್ರಿಯಿಸಿ, ಸೋಷಿಯಲ್ ಮೀಡಿಯಾದಲ್ಲಿ ಅನಾಮಧೇಯ ಸ್ಥಳದಿಂದ ಮಾಡಿದಂತಹ ವಿಡಿಯೋವನ್ನ ನಾವು ಸಾಕ್ಷಿಯಾಗಿ ಪರಿಗಣಿಸಲು ಸಾಧ್ಯವಿಲ್ಲ. ಆಕೆ ಯಾವ ಒತ್ತಡದಲ್ಲಿ ಆ ಹೇಳಿಕೆಯನ್ನ ನೀಡಿದ್ದಾಳೋ ತಿಳಿಯದು. ನಮ್ಮ ಮೊದಲ ಆದ್ಯತೆ ಯುವತಿಯನ್ನ ರಕ್ಷಿಸುವುದು. ಈಗಾಗಲೇ ಯುವತಿಯ ಹೇಳಿಕೆ ಪಡೆದಿದ್ದೇವೆ. ಮುಕಳೆಪ್ಪಗಾಗಿ ತೀವ್ರ ಶೋಧ ನಡೆಸುತ್ತಿದ್ದು, ಶೀಘ್ರದಲ್ಲಿ ವಶಕ್ಕೆ ಪಡೆದು ವಿಚಾರಣೆ ನಡೆಸಲಾಗುವುದು ಎಂದಿದ್ದಾರೆ.
ಈ ತಿಂಗಳು 20ನೇ ತಾರೀಕು ನಮ್ಮ ಹುಬ್ಬಳ್ಳಿ ಧಾರವಾಡ ಕಮಿಷನರೇಟ್ ವ್ಯಾಪ್ತಿಯ ಹಳೆ ಹುಬ್ಬಳ್ಳಿ ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರಕರಣ ದಾಖಲಾಗಿತ್ತು. ಅದರಲ್ಲಿ ಗಾಯತ್ರಿ ಅನ್ನುವಂಥ ಒಂದು ಹೆಣ್ಮಗಳು, ಅವರ ಪೋಷಕರು ಬಂದ್ಬಿಟ್ಟು ನನ್ನ ಮಗಳನ್ನು ಖ್ವಾಜಾ ಶಿರಹಟ್ಟಿ ಅನ್ನುವಂಥ ಒಬ್ಬ ವ್ಯಕ್ತಿ ಮದುವೆ ಮಾಡ್ಕೊತೀನಿ ಅಂತಂದು ಬಲವಂತವಾಗಿ ಒತ್ತಾಯಪೂರ್ವಕವಾಗಿ ಓಡಿಸ್ಕೊಂಡು ಹೋಗಿದ್ದಾನೆ. ಮತ್ತು ಅವರು ಮದುವೆ ಆಗಿರೋದ್ರ ಬಗ್ಗೆ ನಮಗೆ ಮಾಹಿತಿ ತಿಳಿದು ಬಂದಿದೆ. ಹಾಗಾಗಿ ನಮ್ಮ ಮಗಳ ಇಚ್ಛೆಯ ವಿರುದ್ಧ ಮತ್ತು ಬಲವಂತವಾಗಿ ಅಪಹರಣ ಮಾಡ್ಕೊಂಡೋಗಿ ಮದುವೆ ಮಾಡ್ಕೊಂಡಿದ್ದಾನೆ, ನಮ್ಮ ಮಗಳನ್ನು ನಮ್ಮ ಕಸ್ಟಡಿ ಕೊಡಿಸಿ ಅಂತಂದು ಒಂದು ಕಂಪ್ಲೇಂಟನ್ನು ಕೊಟ್ಟಿದ್ದರು. ಸೊ ಇದೊಂದು ಗಂಭೀರ ಪ್ರಕರಣ. ಯಾಕಂದರೆ ಒಂದು ಯುವತಿಯನ್ನು ಅಪಹರಣ ಮಾಡ್ಕೊಂಡೋಗಿ ಮದುವೆ ಮಾಡ್ಕೊಂಡಿದ್ದಾರೆ ಅನ್ನುವಂಥದ್ದು ಭಾಳ ಗಂಭೀರ ವಿಷಯ ಆಗುತ್ತೆ. ಅದರ ಹಿನ್ನೆಲೆಯಲ್ಲಿ ಒಂದು ಪ್ರಕರಣವನ್ನು ನಾವು ದಾಖಲು ಮಾಡಿಕೊಂಡು ಆ ಹುಡುಗಿಯನ್ನು ಹುಡುಕುವಂಥದ್ದು ಮತ್ತು ಆರೋಪಿಗಳು ಯಾರಿದ್ದಾರೆ ಅವ್ರನ್ನ ಪತ್ತೆ ಮಾಡುವಂಥ ಒಂದು ಪ್ರಕ್ರಿಯೆ ನಾವು ಚಾಲ್ತಿಯಲ್ಲಿಟ್ಟಿದ್ವಿ. ಜೂನ್ 5ನೇ ತಾರೀಕು, ಅಂದರೆ ಸುಮಾರು 4-5 ತಿಂಗಳ ಹಿಂದೆಯೇ ಮದುವೆ ಆಗಿದ್ದೀನಿ. ಮದುವೆ ಆದಮೇಲೆ ನಮ್ಮ ತಾಯಿ ಮನೆಗೂ ಹೋಗಿದ್ದೀನಿ. ಮತ್ತು ಇವಾಗ ಸದ್ಯ ನನ್ನ ಗಂಡನ ಮನೇಲಿ ವಾಸ ಮಾಡ್ತಾಯಿದ್ದೀನಿ. ನಮ್ಮ ತಾಯಿ ತಂದೆ ಅವರೆಲ್ಲರಿಗೂ ಈ ವಿಷಯ ಗೊತ್ತಿತ್ತು. ಅವರೆಲ್ಲರದ್ದು ಅನುಮತಿ ತೊಗೊಂಡೇ ಮಾಡ್ಕೊಂಡಿದ್ದೀನಿ ನನ್ನ ಮದುವೆನ. ಈ ಮಧ್ಯ ಈ ಥರ ಸುಳ್ಳು ಆರೋಪಗಳನ್ನು ಮಾಡ್ತಾ ಇದ್ದಾರೆ. ಹಂಗಾಗಿ ಈ ಪ್ರಕರಣದ ಕುರಿತಾಗಿ ನನ್ನ ಹೇಳಿಕೆ ತಗೊಳ್ಳಿ ಮತ್ತು ಇದರಲ್ಲಿ ಯಾವುದೇ ಬಲವಂತ ಆಗಲಿ ಅಪಹರಣ ಆಗಲಿ ಆಗಿಲ್ಲ ಅನ್ನುವಂಥದ್ದು ನನ್ನ ಹೇಳಿಕೆ ತಗೊಳ್ಳಿ ಅಂತ ಬಂದಿದ್ದರು ಥ್ರೂ their advocate. ಅವ್ರ ಹೇಳಿಕೆಯನ್ನು ದಾಖಲಿಸಿದ್ದೀವಿ ಮತ್ತು ಈ ಪ್ರಕರಣದ ತನಿಖೆಯನ್ನು ಮುಂದುವರಿಸ್ತೀವಿ.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಆಫ್ ಹಿಂದೂಸ್ತಾನ್.